ಅಮೆರಿಕದ ಶ್ರೀಮಂತ ಉದ್ಯಮಿ ರಾಸ್ ಪೆರೋಟ್ ಸಾವಿರದ ಒಂಬೈನೂರ ತೊಂಬತ್ತೆರಡು ಮತ್ತು ಸಾವಿರದ ಒಂಬೈನೂರ ತೊಂಬತ್ತಾರರ ಚುನಾವಣೆಗಳಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಬಳಿಕ ರಿಫಾರ್ಮ್ ಪಾರ್ಟಿಯನ್ನು ಸ್ಥಾಪಿಸಿದರು. ನಂತರ ಅದು ನೆಲಕಚ್ಚಿತು. ಈಗ ಎಲಾನ್ ಮಸ್ಕ್ ಕೂಡ ಹೊಸ ಪಕ್ಷ ಕಟ್ಟಿದ್ದಾರೆ. ಯಾವ ಪಕ್ಷ ಕಟ್ಟಿದ್ದಾರೆ? ಮಸ್ಕ್ ಹೊಸ ಪಕ್ಷ ಕಟ್ಟೋಕೆ ಕಾರಣ ಏನು? ಹಣದಿಂದ ಕಟ್ಟಿದ ಪಕ್ಷಗಳು ಹೆಚ್ಚು ದಿನ ಉಳಿದ ಇತಿಹಾಸ ಇದೆಯಾ? ಶ್ರೀಮಂತರು ಕಟ್ಟಿದ ಪಕ್ಷಗಳು ಏನಾದವು? ಈಗ ಮಸ್ಕ್ ಕಟ್ಟಿರುವ ಪಕ್ಷಕ್ಕೆ ಭವಿಷ್ಯ ಇದೆಯಾ ಎಂಬುದನ್ನು ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ನೋಡೋಣ. ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿರುವ ಬಿಲಿಯನರ್ ಉದ್ಯಮಿ ಎಲಾನ್ ಮಸ್ಕ್ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಆರರಂದು ಅಮೆರಿಕ ಪಾರ್ಟಿ ಎಂಬ ಹೊಸ ರಾಜಕೀಯ ಪಕ್ಷವನ್ನು ಸ್ಥಾಪಿಸುವುದಾಗಿ ಘೋಷಿಸಿದರು. ಈ ಘೋಷಣೆಯ ಹಿಂದೆ ಅವರ ರಾಜಕೀಯ ಅಸಮಾಧಾನ ಮತ್ತು ಅಮೆರಿಕದ ದ್ವಿಪಕ್ಷೀಯ ವ್ಯವಸ್ಥೆಯ ಬಗ್ಗೆ ತೀವ್ರ ಟೀಕೆಗಳಿವೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರೊಂದಿಗಿನ ಭಿನ್ನಾಭಿಪ್ರಾಯದ ಬೆನ್ನಲ್ಲೇ ಅಮೆರಿಕದ ಜನರಿಗಾಗಿ ಹೊಸ ರಾಜಕೀಯ ಪಕ್ಷ ರಚಿಸುವುದಾಗಿ ತಮ್ಮದೇ ಒಡೆತನದಲ್ಲಿರುವ ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಮಾಹಿತಿ ಹಂಚಿಕೊಂಡಿದ್ದ ಮಸ್ಕ್, ಅಮೆರಿಕದ ರಿಪಬ್ಲಿಕನ್ ಮತ್ತು ಡೆಮಾಕ್ರೆಟಿಕ್ ಪಕ್ಷಗಳು ಒಗ್ಗೂಡಿ ಏಕಪಕ್ಷೀಯ ವ್ಯವಸ್ಥೆಯಂತೆ ಕಾರ್ಯನಿರ್ವಹಿಸುತ್ತಿವೆ. ಈ ಎರಡೂ ಪಕ್ಷಗಳು ಜನರಿಗೆ ನಿಜವಾದ ಸ್ವಾತಂತ್ರ್ಯವನ್ನು ನೀಡ್ತಿಲ್ಲ, ಬದಲಿಗೆ ಭ್ರಷ್ಟಾಚಾರ ಮತ್ತು ವ್ಯರ್ಥ ವೆಚ್ಚದ ಮೂಲಕ ದೇಶವನ್ನ ದಿವಾಳಿಯತ್ತ ಕೊಂಡೊಯ್ತಿವೆ ಅಂತ ಟೀಕಿಸಿದರು. ಜುಲೈ ನಾಲ್ಕರಂದು ಹೊಸ ಪಕ್ಷ ಸ್ಥಾಪನೆಗೆ ಸಂಬಂಧಿಸಿದಂತೆ ಎಕ್ಸ್ ಪ್ಲಾಟ್ಫಾರ್ಮ್ನಲ್ಲಿ ಸಮೀಕ್ಷೆ ನಡೆಸಿದ್ದು, ಸಾರ್ವಜನಿಕರಿಂದ ಅಭಿಪ್ರಾಯವನ್ನು ಕೂಡ ಸಂಗ್ರಹಿಸಿದರು. ಈ ಸಮೀಕ್ಷೆಯಲ್ಲಿ ಅರವತ್ತೈದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಜನರು ಹೊಸ ರಾಜಕೀಯ ಪಕ್ಷ ಸ್ಥಾಪನೆಯ ಅಗತ್ಯವನ್ನ ಬೆಂಬಲಿಸಿದರು. ಇದರಿಂದ ಮಸ್ಕ್ಗೆ ಪ್ರೇರಣೆಯಾಯಿತು. ಈ ಹಿನ್ನೆಲೆಯಲ್ಲಿ ನಿಮ್ಮ ಸ್ವಾತಂತ್ರ್ಯವನ್ನ ಹಿಂದಿರುಗಿಸಲು ಅಮೆರಿಕ ಪಕ್ಷವನ್ನ ಸ್ಥಾಪಿಸಲಾಗಿದೆ ಅಂತ ಪ್ರಕಟಿಸಿದರು. ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಟ್ರಂಪ್ ಅವರನ್ನ ಬೆಂಬಲಿಸಿದ್ದ ಎಲಾನ್ ಮಸ್ಕ್ ದೇಣಿಗೆಯನ್ನು ನೀಡಿದರು. ಬಳಿಕ ಎರಡನೇ ಅವಧಿಗೆ ಅಮೆರಿಕದ ಚುಕ್ಕಾಣಿ ಹಿಡಿದ ಡೊನಾಲ್ಡ್ ಟ್ರಂಪ್ ಚುನಾವಣೆಯಲ್ಲಿ ತಮ್ಮನ್ನು ಬೆಂಬಲಿಸಿದ್ದ ಟೆಸ್ಲಾ ಮಾಲೀಕ ಎಲಾನ್ ಮಸ್ಕ್ ಅವರನ್ನು ಅಮೆರಿಕ ಸರ್ಕಾರದ ಕಾರ್ಯದಕ್ಷತಾ ಇಲಾಖೆಯ ಉಸ್ತುವಾರಿಯಾಗಿ ನೇಮಕ ಮಾಡಿದರು. ಆಡಳಿತ ವ್ಯವಸ್ಥೆ ಸುಧಾರಣೆಗೆ ಕ್ರಮ ಕೈಗೊಳ್ಳುವುದರ ಜೊತೆಗೆ ಅನಗತ್ಯ ವೆಚ್ಚಗಳನ್ನು ಕಡಿತ ಮಾಡುವುದು ಈ ಇಲಾಖೆಯ ಉದ್ದೇಶವಾಗಿತ್ತು. ಆದರೆ ಟ್ರಂಪ್ ಜೊತೆಗಿನ ಭಿನ್ನಾಭಿಪ್ರಾಯದಿಂದಾಗಿ ಮಸ್ಕ್ ಡಿಒಜಿಇ ಮುಖ್ಯಸ್ಥ ಸ್ಥಾನವನ್ನು ತೊರೆದಿದ್ದರು. ಇದರಿಂದಾಗಿ ಇಬ್ಬರ ನಡುವೆ ಉಂಟಾದ ಮನಸ್ತಾಪ ದ್ವೇಷ ಸಾಧಿಸುವ ಮಟ್ಟಕ್ಕೆ ಬೆಳೆದಿತ್ತು. ಹಾಗಾಗಿ ತಮ್ಮ ಆದರ್ಶಗಳಿಗೆ ತಕ್ಕಂತೆ ರಾಜಕೀಯ ಪಕ್ಷವನ್ನು ರಚಿಸಲು ನಿರ್ಧರಿಸಿದರು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಟ್ರಂಪ್ ಅವರ ತೆರಿಗೆ ಮತ್ತು ಖರ್ಚು ಮಸೂದೆಯನ್ನು ವಿರೋಧಿಸಿ ಮಸ್ಕ್ ಟೀಕೆ ಮಾಡಲು ಆರಂಭಿಸಿದ ನಂತರ ಸಾಮಾಜಿಕ ಮಾಧ್ಯಮದಲ್ಲಿ ಇಬ್ಬರು ಪರಸ್ಪರ ಆರೋಪ ಪ್ರತ್ಯಾರೋಪ ನಡೆಸಿದರು.
ತೆರಿಗೆ ಮತ್ತು ಖರ್ಚು ಮಸೂದೆ ಜಾರಿಗೊಂಡ್ರೆ ಉದ್ಯಮಿ ಎಲಾನ್ ಮಸ್ಕ್ ಅವರು ಎಲೆಕ್ಟ್ರಿಕ್ ವಾಹನಗಳ ಸಬ್ಸಿಡಿಗಿಂತ ಹೆಚ್ಚಿನದನ್ನು ಕಳೆದುಕೊಳ್ಳುವರು. ಮಸ್ಕ್ ತಮ್ಮ ಅಂಗಡಿಯನ್ನು ಮುಚ್ಚಿ ದಕ್ಷಿಣ ಆಫ್ರಿಕಾಕ್ಕೆ ಹಿಂದಿರುಗಬೇಕಾಗಬಹುದು ಅಂತ ಟ್ರಂಪ್ ಎಚ್ಚರಿಕೆ ನೀಡಿದರು. ಎಲ್ಲ ಶ್ರೀಮಂತ ವ್ಯಕ್ತಿಗಳು ಸ್ವಂತ ರಾಜಕೀಯ ಪಕ್ಷಗಳನ್ನು ಕಟ್ಟೋಕೆ ಹೋಗೋದಿಲ್ಲ. ವಿಚಿತ್ರವಾಗಿ ಆಡುವವರು ಮಾತ್ರ ಈ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕೆ ಆಗೋದು. ಉದಾಹರಣೆಗೆ ವಿಜಯ್ ಮಲ್ಯರಂತಹ ವ್ಯಕ್ತಿಗಳು, ಇಂಥವ್ರಿಗೆ ಮಾತ್ರ ನಾವು ಕೂಡ ಒಂದು ಪಾರ್ಟಿ ಮಾಡಬೇಕು ಅಂತ ಅನ್ಸುತ್ತೆ. ಎಲಾನ್ ಮಸ್ಕ್ ಕೂಡ ಅದೇ ಗುಂಪಿಗೆ ಸೇರಿದ ವ್ಯಕ್ತಿ ಅಂದ್ರೂ ತಪ್ಪಾಗೋದಿಲ್ಲ. ವಿಚಿತ್ರವಾಗಿ ವರ್ತಿಸುವಂತಹ ಸುಮಾರು ಹೋಲಿಕೆಗಳು ಮಸ್ಕ್ ಮತ್ತೆ ಟ್ರಂಪ್ ನಡುವೆ ಇವೆ. ಟ್ರಂಪ್ ಕೈಗೆ ರಿಪಬ್ಲಿಕನ್ ಪಾರ್ಟಿ ಎನ್ನುವಂತಹ ಒಂದು ಪಕ್ಷವೇ ಸಿಕ್ಬಿಡ್ತು. ಮಸ್ಕ್ ಕೂಡ ಅದರೊಟ್ಟಿಗೆ ಸೇರ್ಕೊಂಡ್ರು. ಆದರೆ ಇವರಿಬ್ಬರ ವರ್ತನೆಗಳು ಒಂದೇ ರೀತಿಯಲ್ಲಿವೆ, ಇಬ್ಬರೂ ಕೂಡ ಹುಚ್ಚರೆ. ಹಾಗಾಗಿ ಇವರು ಹೊಂದ್ಕೊಂಡು ಆಡಳಿತ ನಡೆಸೋಕೆ ಸಾಧ್ಯ ಇಲ್ಲ ಎಂಬುದನ್ನು ಬಹುತೇಕರು ಈ ಹಿಂದೆಯೇ ಹೇಳಿದ್ರು. ಆ ಮಾತು ಇಂದು ನಿಜವಾಗಿದೆ ಕೂಡ. ಇಂತಹ ವಿಚಿತ್ರ ವ್ಯಕ್ತಿಗಳು ನಾನೇ ಒಂದು ಪಕ್ಷ ಕಟ್ತೇನೆ ಅಂತ ಹೊರಡ್ತಾರೆ. ಆದರೆ ನಿಜವಾಗಿಯೂ ರಾಜಕೀಯ ವ್ಯವಸ್ಥೆ ಎಂಬುದೇ ಬೇರೆ. ಕೇವಲ ಹಣದಿಂದ ರಾಜಕೀಯ ಪಕ್ಷ ಕಟ್ಟಕ್ಕೆ ಸಾಧ್ಯ ಇಲ್ಲ. ನಮ್ಮ ದೇಶದಲ್ಲಿ ವಿಜಯ್ ಮಲ್ಯ ಎದುರಿಸಿದ್ದು ಕೂಡ ಇಂತಹ ಸಂಗತಿಯನ್ನೇ. ಈಗ ಶ್ರೀಮಂತರು ಸ್ಥಾಪಿಸಿದ ರಾಜಕೀಯ ಪಕ್ಷಗಳ ಇತಿಹಾಸ ಮತ್ತು ಭವಿಷ್ಯವನ್ನು ನೋಡೋಣ. ಶ್ರೀಮಂತ ವ್ಯಕ್ತಿಗಳಿಂದ ಸ್ಥಾಪನೆಯಾದ ಪಕ್ಷಗಳ ಇತಿಹಾಸ ನಮ್ಮ ಮುಂದಿದೆ. ಇಂತಹ ಪಕ್ಷಗಳು ದೀರ್ಘಕಾಲೀನ ಯಶಸ್ಸನ್ನು ಕಾಣುವುದು ಅಪರೂಪ. ವಿಜಯ್ ಮಲ್ಯ ಅವರು ಅಖಿಲ ಭಾರತ ಜನತಾದಳ ಎಂಬ ಪಕ್ಷವನ್ನು ಖರೀದಿಸಿದರು. ಇದು ತುಂಬಾ ಇತಿಹಾಸ ಇದ್ದಂತಹ ಪಕ್ಷ. ರೈತ ನೇಗಿಲು ಹೊತ್ತಿರುವಂತಹ ಗುರುತು ಈ ಪಕ್ಷಕ್ಕಿತ್ತು. ಮೂರು ಪಾರ್ಟಿಗಳ ಜೊತೆ ಸೇರಿ ಜನತಾದಳ ಎಂಬ ಪಕ್ಷವನ್ನ ಕಟ್ಟಲಾಗಿತ್ತು. ಅದರಲ್ಲಿದ್ದ ಕೆಲವರು ನಾವು ಹಳೆ ಜನತಾ ಪಕ್ಷವನ್ನು ಬಿಡುವುದಿಲ್ಲ ಅಂತ ಅವರೇ ಇಟ್ಕೊಂಡಿದ್ರು. ಈ ಪಾರ್ಟಿ ಈಗ ಬಿಜೆಪಿಯಲ್ಲಿರುವ ಸುಬ್ರಹ್ಮಣ್ಯನ್ ಸ್ವಾಮಿಯವರ ಬಳಿ ಇತ್ತು. ಇವ್ರ ಬಳಿ ವಿಜಯ್ ಮಲ್ಯ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಪಕ್ಷವನ್ನ ಕೊಂಡುಕೊಂಡ್ರು. ಎರಡ್ ಸಾವಿರದ ಹತ್ತರವರೆಗೆ ಅದರ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿ ಕೂಡ ಇದ್ದರು. ದುಡ್ಡಿನಿಂದ ಕೆಲವು ಸಿಂಬಲ್ಸ್ಗಳನ್ನ ಕೊಂಡುಕೊಳ್ಳುವುದು ಹುಚ್ಚುತನ ಅಂತಾನೆ ಹೇಳ್ಬಹುದು. ಉದಾಹರಣೆಗೆ ವಿಜಯ್ ಮಲ್ಯ ಅವರು ಇಂಗ್ಲೆಂಡ್ಗೆ ಹೋಗಿ ಲಂಡನ್ನಲ್ಲಿದ್ದಂತಹ ಟಿಪ್ಪು ಸುಲ್ತಾನ್ ಖಡ್ಗವನ್ನ ಖರೀದಿಸಿದ್ರು. ಒಂದು ರಾಜಕೀಯ ಪಕ್ಷವನ್ನು ಖರೀದಿಸಿದ್ರು. ಅಲ್ಲದೆ ವಿಜಯ್ ಮಲ್ಯ ವಿಚಿತ್ರವಾಗಿ ವರ್ತಿಸ್ತಿದ್ರು. ಟಿಪ್ಪು ವೇಷ ಧರಿಸಿ ನಟಿಸೋದು ಹುಚ್ಚುತನದ ಪರಮಾವಧಿಯಷ್ಟೇ. ಅಂತಹ ವರ್ತನೆಗಳಿಂದ ಯಾವುದೇ ಪ್ರಯೋಜನಗಳು ಕೂಡ ಇಲ್ಲ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ವಿಜಯ್ ಮಲ್ಯ ಅವರು ಇದೀಗ ಭಾರತದಲ್ಲಿ ಆರ್ಥಿಕ ಅಪರಾಧಗಳ ಆರೋಪಗಳನ್ನು ಎದುರಿಸುತ್ತಿರುವ ಕಾರಣ ಯು ಕೆಯಲ್ಲಿ ನೆಲೆಸಿದ್ದಾರೆ. ಈಗ ಅವರನ್ನ ಮರಳಿ ಭಾರತಕ್ಕೆ ಕರೆತರಬೇಕು ಅಂತ ಕೇಂದ್ರ ಸರ್ಕಾರ ಯತ್ನಿಸ್ತಿದೆ. ಕರ್ನಾಟಕದಲ್ಲಿ ಹರಿಖೋಡೆ ಎಂಬುವರು ಇಂತಹ ಇನ್ನೊಂದು ಪಾರ್ಟಿಯನ್ನ ಮಾಡಿದ್ರು. ದೇವರಾಜ್ ಅರಸ್ ಅವರ ಹೆಸರಿನಲ್ಲಿ ಎರಡ್ ಸಾವಿರದ ನಾಲ್ಕರ ವೇಳೆ ಅರಸು ಸಂಯುಕ್ತ ಪಕ್ಷ ಎಂಬ ರಾಜಕೀಯ ಪಕ್ಷವನ್ನ ಕಟ್ಟಿ ಪರಿಶಿಷ್ಟ ಜಾತಿಗಳು, ಪಂಗಡಗಳು, ಹಿಂದುಳಿದ ವರ್ಗಗಳು ಮತ್ತು ಸೌಲಭ್ಯ ವಂಚಿತ ಸಮುದಾಯಗಳ ಒಟ್ಟಾರೆ ಅಭಿವೃದ್ಧಿಗಾಗಿ ಒಂದೇ ಸೂರಿನಡಿ ಶ್ರಮಿಸಬೇಕು ಎಂಬುದು ಈ ಪಕ್ಷದ ಉದ್ದೇಶವಾಗಿದೆ ಅಂತ ಘೋಷಿಸಿದರು. ಆದರೆ ಆ ಪಾರ್ಟಿ ಉಳಿಲಿಲ್ಲ. ಧಾರವಾಡದ ವಿಜಯ ಸಂಕೇಶ್ವರ ಮೂಲತಃ ಉದ್ಯಮಿ. ಇವರು we are L ಖಾಸಗಿ ಬಸ್ಗಳ ಬಹುದೊಡ್ಡ ಮಾಲೀಕರಾಗಿ ಹೊರಹೊಮ್ಮಿದವರು. ಇದರಿಂದ ಬಂದ ಹಣದಲ್ಲಿ ಸುದ್ದಿ ಸಂಸ್ಥೆಗಳನ್ನು ಸ್ಥಾಪಿಸಿ ಪತ್ರಿಕೆಗಳನ್ನು ಮುದ್ರಣ ಮಾಡುವುದನ್ನು ಆರಂಭಿಸಿದರು. ವಿಜಯ ಕರ್ನಾಟಕ ಎಂಬ ಪತ್ರಿಕೆಯನ್ನು ಸ್ಥಾಪಿಸಿದರು. ಉಷಾ ಕಿರಣ ಎನ್ನುವಂತಹ ಪ್ರಾದೇಶಿಕ ಪತ್ರಿಕೆಯನ್ನು ಕೂಡ ಆರಂಭಿಸಿದರು. ವಿಜಯ ಕರ್ನಾಟಕ ಪತ್ರಿಕೆಯನ್ನು ಎರಡ್ ಸಾವಿರದ ಆರರಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆ ಸಮೂಹಕ್ಕೆ ನೀಡಿದರು. ಎರಡ್ ಸಾವಿರದ ಹನ್ನೆರಡರಲ್ಲಿ ವಿಜಯವಾಣಿ ಪತ್ರಿಕೆಯನ್ನು ಪ್ರಾರಂಭಿಸಿದರು. ಎರಡ್ ಸಾವಿರದ ಹದಿನೇಳರ ಏಪ್ರಿಲ್ ಹದಿನಾಲ್ಕರಂದು Digvijaya twenty four into seven ಎಂಬ ಹೊಸ ಕನ್ನಡ ಟಿವಿಯನ್ನು ಕೂಡ ಆರಂಭಿಸಿದರು. ಈ ಹಿಂದೆ ಪತ್ರಿಕಾ ಸಂಸ್ಥೆಯನ್ನು ಮಾರಾಟ ಮಾಡಿದ ಹಣದಿಂದ ಬಿಜೆಪಿಗೆ ಸೇರ್ಪಡೆಗೊಂಡರು. ಬಳಿಕ ಇಲ್ಲಿ ಏನೋ ಸಮಸ್ಯೆ ಉಂಟಾಯಿತು ಅನ್ನೋ ಕಾರಣಕ್ಕೆ ಬಿಜೆಪಿ ತೊರೆದು ಅವರದೇ ಆದ ಕನ್ನಡ ನಾಡು ಪಕ್ಷವನ್ನು ಸ್ಥಾಪಿಸಿದರು. ಆಮೇಲೆ ಈ ಪಕ್ಷ ತನ್ನ ಅಸ್ತಿತ್ವವನ್ನೇ ಕಳೆದುಕೊಂಡು ಮತ್ತೆ ಬಿಜೆಪಿಯೊಂದಿಗೆ ವಿಲೀನವಾಯಿತು. ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಸೇರಿ ಒಂದು ಪಾರ್ಟಿ ಮಾಡಿದ್ರು. ಆಂಧ್ರ ಪ್ರದೇಶದಲ್ಲಿ Jaganmohan Reddy Y S R P C ಸ್ಥಾಪಿಸಿದ್ದನ್ನು ಕಂಡು ಕರ್ನಾಟಕದಲ್ಲಿ ಇವರು ಬಿ ಎಸ್ ಆರ್ ಪಕ್ಷವನ್ನು ಸ್ಥಾಪಿಸಿದರು. ವೈ ಎಸ್ ಆರ್ ಅಂದರೆ ವೈ ಎಸ್ ರಾಜಶೇಖರ ರೆಡ್ಡಿ ಎಂಬುದನ್ನು ಧ್ವನಿಸ್ತಿತ್ತು. ಆದರೆ ಜಗನ್ ಇದನ್ನು ಯುವಜನಲು, ಶ್ರಮಿಕಲು, ರೈತಲು ಕಾಂಗ್ರೆಸ್ ಪಾರ್ಟಿ ಅಂತ ಕರೆದ್ರು. ಇದನ್ನು ಅನುಕರಿಸಿದ ಶ್ರೀರಾಮುಲು ಬಿ ಎಸ್ ಆರ್ ಅಂದರೆ ಬಡವರು, ಶ್ರಮಿಕರು ಮತ್ತು ರೈತರು ಅಂತ ಬಣ್ಣಿಸಿದರು. ಆದರೆ ಬಿ ಶ್ರೀರಾಮುಲು ಎಂಬ ಅರ್ಥವನ್ನ ಬಿ ಎಸ್ ಆರ್ ಧ್ವನಿಸ್ತಿತ್ತು. ಇದು ದುಡ್ಡಿನಿಂದ ಮಾಡಿದಂತಹ ಪಾರ್ಟಿಯಾಗಿತ್ತು. ಆ ಪಕ್ಷ ಕೂಡ ಉಳಿಲಿಲ್ಲ. ಸ್ಟ್ಯಾಂಡಪ್ ಕಾಮಿಡಿಯನ್ ಕುನಾಲ್ ಕಾಮ್ರಾ ಅವರು ಎರಡ್ ಸಾವಿರದ ಹತ್ತೊಂಬತ್ತರ ಹಿಂದೆಯೇ ಒಂದು ವಿಡಿಯೋದಲ್ಲಿ ನಾವು ಮೋದಿಗೆ ಯಾಕೆ ಓಟ್ ಹಾಕಬೇಕು, ಅಂಬಾನಿಗೆ ಓಟ್ ಹಾಕ್ತೇವೆ ಅಂತ ಕುಟ್ಕಿದ್ರು. ಅಂದರೆ ನರೇಂದ್ರ ಮೋದಿಯವರು ಅಂಬಾನಿ ಏಜೆಂಟ್, ಹಾಗಾಗಿ ನಾವು ಡೈರೆಕ್ಟಾಗಿ ಅವ್ರಿಗೆ ಓಟ್ ಹಾಕ್ತೇವೆ, ಅವರೇ ಚುನಾವಣೆಗಳಲ್ಲಿ ಸ್ಪರ್ಧಿಸಲಿ ಅನ್ನೋ ಅರ್ಥದಲ್ಲಿ ಹೇಳಿದರು. ಹಾಗೆ ನೋಡಿದ್ರೆ ಅಂಬಾನಿ ಯಾವುದೇ ರಾಜಕೀಯ ಪಕ್ಷವನ್ನು ಕಟ್ಟುವಂತಹ ನಿರ್ಧಾರಕ್ಕೆ ಬರಲಿಲ್ಲ. ಯಾವುದೇ ಬುದ್ಧಿವಂತ ಉದ್ಯಮಿಗಳು ತಮ್ಮದೇ ಪಕ್ಷಗಳನ್ನು ಕಟ್ಟಲು ಮುಂದಾಗೋದಿಲ್ಲ. ಒಂದೇ ಪಾರ್ಟಿಯ ಪರ ಅನ್ನುವಂತೆ ಇದ್ರೂ ಕೂಡ ತೆರೆಮರೆಯಲ್ಲಿಯೇ ಎಲ್ಲ ರಾಜಕೀಯ ಪಕ್ಷಗಳಿಗೆ ಹಣಕಾಸಿನ ಸಹಾಯ ಮಾಡ್ತಿರ್ತಾರೆ. ಭಾರತದಲ್ಲಿ ಸ್ವತಂತ್ರ ರಾಜಕೀಯ ಪಕ್ಷಗಳ ವಿಫಲತೆಗೆ ಸಾಮಾನ್ಯವಾಗಿ ಆಂತರಿಕ ಒಗ್ಗಟ್ಟಿನ ಕೊರತೆ, ಜನಸಾಮಾನ್ಯರೊಂದಿಗೆ ಸಂಪರ್ಕದ ಕೊರತೆ ಮತ್ತು ದೊಡ್ಡ ರಾಷ್ಟ್ರೀಯ ಪಕ್ಷಗಳ ಜೊತೆ ಸ್ಪರ್ಧಿಸಲು ಸಾಧ್ಯವಾಗದೆ ಇರುವಂತಹ ಮುಖ್ಯ ಕಾರಣಗಳೇ ವಿಫಲತೆಗೆ ಕಾರಣವಾಗಿದೆ. ಕೆಲವು ಪಕ್ಷಗಳು ಆರಂಭದಲ್ಲಿ ಯಶಸ್ಸು ಕಂಡ್ರೂ ದೀರ್ಘಕಾಲೀನವಾಗಿ ತಮ್ಮ ಗುರುತನ್ನು ಉಳಿಸಿಕೊಳ್ಳುವಲ್ಲಿ ವಿಫಲವಾಗಿವೆ. ಅಮೆರಿಕದ ಶ್ರೀಮಂತ ಉದ್ಯಮಿ ರಾಸ್ ಪೆರೋಟ್ ಸಾವಿರದ ಒಂಬೈನೂರ ತೊಂಬತ್ತೆರಡು ಮತ್ತು ಸಾವಿರದ ಒಂಬೈನೂರ ತೊಂಬತ್ತಾರರ ಚುನಾವಣೆಗಳಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಬಳಿಕ ರಿಫಾರ್ಮ್ ಪಾರ್ಟಿಯನ್ನು ಸ್ಥಾಪಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅವರು ಶೇಕಡ ಹತ್ತೊಂಬತ್ತರಷ್ಟು ಜನಪ್ರಿಯ ಮತಗಳನ್ನು ಗಳಿಸಿದರು. ಇದು ಒಂದು ಗಮನಾರ್ಹ ಸಾಧನೆಯಾಗಿತ್ತು. ಆದರೆ ದೀರ್ಘಕಾಲೀನವಾಗಿ ಈ ಪಕ್ಷವು ರಾಜಕೀಯ ಪ್ರಭಾವವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯವಾಗಲಿಲ್ಲ. ಆಂತರಿಕ ಭಿನ್ನಾಭಿಪ್ರಾಯಗಳು ಮತ್ತು ಸಂಘಟನೆಯ ಕೊರತೆಯಿಂದಾಗಿ ರಿಫಾರ್ಮ್ ಪಾರ್ಟಿಯು ಕ್ಷೀಣಿಸಿತು. ಎರಡ್ ಸಾವಿರದನೇ ಇಸ್ವಿ ಹೊತ್ತಿಗೆ ಇದು ರಾಷ್ಟ್ರೀಯ ರಾಜಕಾರಣದಲ್ಲಿ ತನ್ನ ಪ್ರಭಾವವನ್ನೇ ಕಳೆದುಕೊಳ್ತು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಥೈಲ್ಯಾಂಡ್ ಶ್ರೀಮಂತ ಉದ್ಯಮಿ ಬಿಡೆನ್ ಟಿಯಾಂಕೋ ರಾಜಕೀಯ ಪಕ್ಷವನ್ನು ಸ್ಥಾಪಿಸಿದರು. ಇದು ಕೆಲವು ವರ್ಷಗಳವರೆಗೆ ಜನಪ್ರಿಯವಾಗಿತ್ತು. ಈ ಪಕ್ಷವು ಶ್ರೀಮಂತರ ಆರ್ಥಿಕ ಬೆಂಬಲ ಮತ್ತು ಜನಪ್ರಿಯ ಧೋರಣೆಗಳಿಂದ ಎರಡ್ ಸಾವಿರದ ಒಂದರಲ್ಲಿ ಸರ್ಕಾರ ರಚಿಸಿತು. ಆದರೆ ಭ್ರಷ್ಟಾಚಾರದ ಆರೋಪಗಳು ಮತ್ತು ರಾಜಕೀಯ ಅಸ್ಥಿರತೆಯಿಂದಾಗಿ ಈ ಪಕ್ಷವು ಕೂಡ ಕ್ಷೀಣಿಸಿತು. ಎರಡ್ ಸಾವಿರದ ಆರರ ರಾಜಕೀಯ ಕ್ರಾಂತಿಯ ಬಳಿಕ ಈ ಪಕ್ಷವು ತನ್ನ ಪ್ರಾಮುಖ್ಯತೆಯನ್ನೇ ಕಳೆದುಕೊಳ್ತು. ಶ್ರೀಮಂತ ಉದ್ಯಮಿ ಆಂಡ್ರೆಜ್ ಬಾಬಿಶ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಎ ಎನ್ ಒ ಅಂದರೆ ಆಕ್ಷನ್ ಆಫ್ ಡಿಸ್ಸ್ಯಾಟಿಸ್ಫೈಡ್ ಸಿಟಿಸನ್ಸ್ ಎಂಬ ಪಕ್ಷವನ್ನು ಸ್ಥಾಪಿಸಿದರು. ಬಾಬಿಶ್ರ ಆರ್ಥಿಕ ಸಂಪನ್ಮೂಲಗಳು ಮತ್ತು ಸಾಮಾಜಿಕ ಜಾಲತಾಣಗಳ ಬಳಕೆಯಿಂದ ಎರಡ್ ಸಾವಿರದ ಹದಿನೇಳರಲ್ಲಿ ಚೆಕ್ ರಿಪಬ್ಲಿಕ್ನಲ್ಲಿ ಈ ಪಕ್ಷವು ಸರ್ಕಾರ ರಚಿಸಿತು. ಆದರೆ ಭ್ರಷ್ಟಾಚಾರದ ಆರೋಪಗಳು ಮತ್ತು ಜನರ ಅಸಮಾಧಾನದಿಂದಾಗಿ ಈ ಪಕ್ಷದ ಜನಪ್ರಿಯತೆ ಕಡಿಮೆ ಆಯಿತು. ಎರಡ್ ಸಾವಿರದ ಇಪ್ಪತ್ತೊಂದರ ಚುನಾವಣೆಯಲ್ಲಿ ಎ ಎನ್ ಒ ವಿರೋಧ ಪಕ್ಷದ ಸ್ಥಾನಕ್ಕೆ ಕುಸಿಯಿತು. ಈಗ ಶ್ರೀಮಂತರಿಂದ ಸ್ಥಾಪಿತವಾದ ಪಕ್ಷಗಳು ಯಾಕೆ ವಿಫಲ ಆದವು ಅನ್ನೋದನ್ನ ನೋಡೋಣ. ಶ್ರೀಮಂತ ವ್ಯಕ್ತಿಗಳು ತಮ್ಮ ಆರ್ಥಿಕ ಸಂಪನ್ಮೂಲಗಳನ್ನು ಬಳಸಿಕೊಂಡು ತ್ವರಿತವಾಗಿ ರಾಜಕೀಯ ಪಕ್ಷವನ್ನು ಸ್ಥಾಪಿಸಬಹುದು. ಆದರೆ ದೀರ್ಘಕಾಲೀನ ಸಂಘಟನೆ ಮತ್ತು ಜನರ ಬೆಂಬಲವನ್ನು ಕಾಪಾಡಿಕೊಳ್ಳೋದು ಕಷ್ಟಕರವಾಗಿರುತ್ತೆ. ರಾಸ್ ಪೆರೋಟ್ನ ರಿಫಾರ್ಮ್ ಪಾರ್ಟಿಯಂತಹ ಉದಾಹರಣೆಗಳು ಇದನ್ನು ಸಾಬೀತುಪಡಿಸ್ತವೆ. ಅಲ್ಲದೆ ಇಂತಹ ಪಕ್ಷಗಳು ಸಾಮಾನ್ಯ ಜನರ ಸಂಪರ್ಕ ಮತ್ತು ನಂಬಿಕೆ ಗಳಿಸುವುದು ಕಷ್ಟವಾಗಿರುತ್ತೆ. ಇಂತಹ ಪಕ್ಷಗಳು ಶ್ರೀಮಂತರ ಆಟಿಕೆಗಳಂತಷ್ಟೇ ಎಂಬ ಕುರುಹುಗಳು ಜನರ ಕಣ್ಣಿಗೆ ಕಾಣಿಸ್ತಿರುತ್ತವೆ. ಶ್ರೀಮಂತ ವ್ಯಕ್ತಿಗಳು ತಮ್ಮ ಆರ್ಥಿಕ ಶಕ್ತಿಯನ್ನು ರಾಜಕೀಯ ಪ್ರಭಾವಕ್ಕೆ ಬಳಸಿದಾಗ ಭ್ರಷ್ಟಾಚಾರದ ಆರೋಪಗಳು ಉದ್ಭವಿಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದು ಅವರ ಪಕ್ಷದ ವಿಶ್ವಾಸಾರ್ಹತೆಯನ್ನೇ ಕುಗ್ಗಿಸಿಬಿಡುತ್ತೆ. ಶ್ರೀಮಂತ ಉದ್ಯಮಿಗಳು ವ್ಯಾಪಾರದಲ್ಲಿ ಯಶಸ್ವಿಯಾದರೂ ರಾಜಕೀಯದ ಸಂಕೀರ್ಣತೆಯನ್ನು ನಿಭಾಯಿಸುವ ಅನುಭವ ಇರೋದಿಲ್ಲ. ಇಂಥ ಸಂದರ್ಭಗಳು ತಮ್ಮ ರಾಜಕೀಯ ಪಕ್ಷದ ವಿಫಲತೆಗೆ ಕಾರಣವಾಗಬಹುದು. ಈಗ ಎಲಾನ್ ಮಸ್ಕ್ನ ಅಮೆರಿಕ ಪಾರ್ಟಿಯ ಭವಿಷ್ಯ ಏನು ಅನ್ನೋದನ್ನ ನೋಡೋಣ. ಮಸ್ಕ್ ಅವರ ಅಮೆರಿಕ ಪಾರ್ಟಿಯ ಭವಿಷ್ಯವು ಹಲವು ಅಂಶಗಳ ಮೇಲೆ ಅವಲಂಬಿತವಾಗಿದೆ. ಮಸ್ಕ್ ಅವರ ಎಕ್ಸ್ ಜಾಲತಾಣವು ಈಗಾಗಲೇ ರಾಜಕೀಯ ವಿಚಾರಗಳಲ್ಲಿ ದೊಡ್ಡ ಪ್ರಭಾವ ಬೀರ್ತಿದೆ. ಇದನ್ನು ಬಳಸಿಕೊಂಡು ಜನರನ್ನ ಸೆಳೆಯುವ ಸಾಮರ್ಥ್ಯ ಅವ್ರಿಗಿದೆ. ಜುಲೈ ನಾಲ್ಕರ ಸಮೀಕ್ಷೆಯಲ್ಲಿ ಅರವತ್ತೈದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಜನರು ಹೊಸ ಪಕ್ಷಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಆದರೆ ಈ ಬೆಂಬಲವನ್ನು ಚುನಾವಣಾ ಮತಗಳಾಗಿ ಪರಿವರ್ತಿಸುವುದು ಸವಾಲಿನ ಕೆಲಸ. ಅಮೆರಿಕದ ವಿನ್ನರ್ ಟೇಕ್ಸ್ ಆಲ್ ಚುನಾವಣಾ ವ್ಯವಸ್ಥೆಯು ತೃತೀಯ ಪಕ್ಷಗಳ ಯಶಸ್ಸಿಗೆ ಕಷ್ಟಕರವಾಗಿರುತ್ತೆ. ರಾಸ್ ಪೆರೋಟ್ನ ರಿಫಾರ್ಮ್ ಪಾರ್ಟಿಯಂತಹ ಉದಾಹರಣೆಗಳು ಆರಂಭಿಕ ಯಶಸ್ಸನ್ನು ಕಂಡರೂ ದೀರ್ಘಕಾಲೀನವಾಗಿ ಉಳಿಲಿಲ್ಲ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ನಲ್ಲಿ ರೈಟರ್ಸ್ ಇಪ್ಸೋಸ್ ಸಮೀಕ್ಷೆಯು ತಿಳಿಸಿರುವಂತೆ ಕೇವಲ ಮೂವತ್ತಾರು ಪರ್ಸೆಂಟ್ ಅಮೆರಿಕನರು ಮಸ್ಕ್ ಅವರನ್ನ ಒಲವಿನಿಂದ ನೋಡ್ತಾರೆ, ಬೆಂಬಲಿಸ್ತಾರೆ. ಆದರೆ ಐವತ್ತೊಂಬತ್ತು ಪರ್ಸೆಂಟ್ ಜನ ಅವರ ಬಗ್ಗೆ ಋಣಾತ್ಮಕ ದೃಷ್ಟಿಕೋನ ಹೊಂದಿದ್ದಾರೆ ಎಂಬುದು ಬಹಿರಂಗವಾಗಿದೆ. ಡೊನಾಲ್ಡ್ ಟ್ರಂಪ್ ಮಸ್ಕ್ ಅವರ ಪಕ್ಷವನ್ನು ಈಗಾಗಲೇ ಹಾಸ್ಯಾಸ್ಪದ ಅಂತ ಕರೆದಿದ್ದಾರೆ. ಇದು ರಿಪಬ್ಲಿಕನ್ ಬೆಂಬಲಿಗರ ನಡುವೆ ಮಸ್ಕ್ಗೆ ಸವಾಲಾಗಬಹುದು. ಅವರ ಆರ್ಥಿಕ ಶಕ್ತಿಯು ಪಕ್ಷವನ್ನು ಆರಂಭಿಕ ಹಂತದಲ್ಲಿ ಬಲಿಷ್ಠಗೊಳಿಸಬಹುದು, ಆದರೆ ದೀರ್ಘಕಾಲೀನ ಯಶಸ್ಸಿಗೆ ಜನರ ನಂಬಿಕೆ ಮತ್ತು ರಾಜಕೀಯ ತಂತ್ರಗಳು ಅಗತ್ಯವಾಗಿರ್ತವೆ. ಎಲಾನ್ ಮಸ್ಕ್ ಅವರ ಅಮೆರಿಕ ಪಾರ್ಟಿಯ ಭವಿಷ್ಯವು ಹಲವು ಅಂಶಗಳ ಮೇಲೆ ಅವಲಂಬಿತವಾಗಿದೆ. ಇತಿಹಾಸವನ್ನು ಗಮನಿಸಿದಾಗ ಶ್ರೀಮಂತ ವ್ಯಕ್ತಿಗಳಿಂದ ಸ್ಥಾಪಿತ ರಾಜಕೀಯ ಪಕ್ಷಗಳು ದೀರ್ಘಕಾಲೀನವಾಗಿ ಯಶಸ್ಸನ್ನು ಕಾಣುವುದು ಕಷ್ಟಕರವಾಗಿದೆ. ಆದರೆ ಮಸ್ಕ್ನ ಸಂಪನ್ಮೂಲಗಳು, ಎಕ್ಸ್ ಪ್ಲಾಟ್ಫಾರ್ಮ್ನಂತಹ ಪ್ರಭಾವ ಮತ್ತು ಜನರ ಬೆಂಬಲ ಈ ಪಕ್ಷಕ್ಕೆ ಆರಂಭಿಕ ಗಮನ ತಂದುಕೊಡಬಹುದು. ಆದರೆ ದೀರ್ಘಕಾಲೀನ ಯಶಸ್ಸಿಗೆ ರಾಜಕೀಯ ಸಂಘಟನೆ, ಜನರ ನಂಬಿಕೆ ಮತ್ತು ಘನವಾದ ರಾಜಕೀಯ ತಂತ್ರ ಹಾಗೂ ವಿಶ್ವಾಸಾರ್ಹತೆಯ ಅಗತ್ಯ ಬಹುಮುಖ್ಯವಾಗಿದೆ. ಒಂದು ವೇಳೆ ಮಸ್ಕ್ ತಮ್ಮ ಗಮನವನ್ನು ಕಳೆದುಕೊಂಡ್ರೆ ಅಥವಾ ರಾಜಕೀಯ ಸವಾಲುಗಳನ್ನು ಎದುರಿಸಲು ವಿಫಲ ಆದರೆ ಈಗಿರುವ ಇತರ ಮೂರನೇ ಪಕ್ಷಗಳಂತೆ ಈ ಪಕ್ಷವು ಕ್ಷೀಣಿಸಬಹುದು. ಎಲಾನ್ ಮಸ್ಕರ ಅಮೆರಿಕ ಪಾರ್ಟಿಯ ಘೋಷಣೆಯು ಯುಎಸ್ನ ಎರಡು ಪಕ್ಷದ ವ್ಯವಸ್ಥೆಗೆ ಸವಾಲು ಹಾಕುವ ಗುರಿಯನ್ನು ಹೊಂದಿದೆ. ಆದರೆ ಮತಪತ್ರ ಪ್ರವೇಶ, ಎಫ್ಎಸಿ ನೋಂದಣಿಯ ತೊಡಕುಗಳು ಮತ್ತು ತೃತೀಯ ಪಕ್ಷಗಳ ಐತಿಹಾಸಿಕ ವೈಫಲ್ಯಗಳು ಗಣನೀಯ ಅಡೆತಡೆಗಳಾಗಿವೆ. ಸೂಪರ್ ಪಿಎಸಿ ಮಾರ್ಗವು ತಾತ್ಕಾಲಿಕವಾಗಿ ಕಾರ್ಯಸಾಧ್ಯವಾದ ಆಯ್ಕೆಯಾಗಿದ್ರೂ ಕೂಡ ದೀರ್ಘಕಾಲಿಕ ಯಶಸ್ಸಿಗೆ ಒಂದು ಸ್ಪಷ್ಟ ದೃಷ್ಟಿಕೋನ, ನೆಲಮಟ್ಟದ ಕ್ರಿಯಾಶೀಲತೆ ಮತ್ತು ವ್ಯಾಪಕ ಸಾರ್ವಜನಿಕ ಬೆಂಬಲದ ಅಗತ್ಯವಿರುತ್ತೆ. ಎರಡ್ ಸಾವಿರದ ಇಪ್ಪತ್ತಾರರ ಮಧ್ಯಂತರ ಚುನಾವಣೆಗಳಲ್ಲಿ ಎರಡರಿಂದ ಮೂರು ಸೆನೆಟ್ ಆಸನಗಳು ಮತ್ತು ಎಂಟರಿಂದ ಹತ್ತು ಹೌಸ್ ಜಿಲ್ಲೆಗಳನ್ನು ಮಸ್ಕ್ ಗುರಿಯಾಗಿಟ್ಕೊಂಡ್ರೂ ಅದನ್ನು ಸಾಧಿಸಬೇಕಾದ್ರೆ ಸಂಕೀರ್ಣವಾದ ಕಾನೂನಾತ್ಮಕ, ಆರ್ಥಿಕ ಮತ್ತು ರಾಜಕೀಯ ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ಈ ಹೊಸ ರಾಜಕೀಯ ಸಾಹಸವು ಯಶಸ್ವಿಯಾಗುವುದೇ ಎಂಬುದನ್ನು ಕಾಲವೇ ತೀರ್ಮಾನಿಸಲಿದೆ. ನಮಸ್ಕಾರ.